ಬಟ್ ಯಾಕೆ ಒಳ್ಳೆ ಜಾಬಲ್ಲಿ ಇದ್ದರೆ ಆ್ಯಕ್ಚುಲಿ ದುಬೈಯಲ್ಲೂ ಒಳ್ಳೆ ಹಣ ಸಿಗ್ತಾ ಇತ್ತು. ಬಟ್ ಈಗ ಇದು ಅನ್ಸರ್ಟೈನ್ ಇರುತ್ತೆ ಅಂತ, but still.
ನೀವು, yeah, I get your question, ಆಯಿತಾ?
ಹ್ಞೂ ಹಾಂ
ಇವಾಗ ನೀವು ಯಾರ್ದೋ ಕೈ ಕೆಳಗಡೆ ಕೆಲಸ ಮಾಡ್ಬೇಕಾದ್ರೆ, again you are still an employee.
ಹೌದು.
ನೀನು ಬೆಳೆಯಲ್ಲ ಗುರು.
ಹ್ಞೂ
ನೀನು ಅದೆಲ್ಲ 90 ವರ್ಷದಿಂದ ಬೆಳೆದಿರೋ ಕಂಪನಿ. ನೀನು ಅಲ್ಲಿ ಹೋಗ್ಬಿಟ್ಟು ಯಾವಾಗ ನಿನ್ನೆ ಮೊನ್ನೆ ಹೋಗ್ಬಿಟ್ಟು ನೀನು ಅಲ್ಲಿ ಹೋಗ್ಬಿಟ್ಟು ನಾನು GM ಆಗ್ತೀನಿ, DMD ಆಗ್ತೀನಿ, ಅದೆಲ್ಲ ಇಂಪಾಸಿಬಲ್. ಕನಸೇ ಕಟ್ಕೊಳಕ್ಕಾಗಲ್ಲ. Your vision has to be very simple in life.
ಹ್ಞೂ ಹ್ಞೂ ಹ್ಞೂ
ನಾನು ಯಾವಾಗಲೂ ಒಂದು ಬಿಲೀವ್ ಮಾಡಿದ್ದೀನಿ ಏನಂದರೆ, ಲೈಕ್ what you love ಅಲ್ವಾ, ನೀವು if you like something, when you do it from your heart, it will give you success.
Correct.
Probably ನನಗೆ ಇಂಡಸ್ಟ್ರಿ, ನಾನು ಫಸ್ಟ್ ಮಾಡಿದ ಮೂರು ಮೂವಿ ಮಾಡಿಬಿಟ್ಟು ನಾನು ಇಂಡಸ್ಟ್ರಿಗೆ ಬಂದಿದ್ದು ನಾನು.
ಹೌದು.
ಬಟ್ ನನ್ನ ಮೂವಿ ಯಾವುದು ರಿಲೀಸ್ ಆಗಲಿಲ್ಲ.
ಓಕೆ.
ಅವಾಗ ನನಗೆ ಕರೆದಿದ್ದೆ ರಾಮ್ಜಿ ಸರ್.
ಹಾಂ ಹಾಂ. ಮಂಗಳಗೌರಿ ಮದುವೆ.
ಮಂಗಳಗೌರಿ ಮದುವೆ.
ಹ್ಞೂ
ಅವ್ರು ನಂಗೆ ಒಂದೇ ಮಾತು ಹೇಳಿದ್ರು, ಈ ವರ್ಷ ಚಿನ್ನ 470 ಮೂವಿ ರಿಲೀಸ್ ಆಗಿದೆ, ಅದ್ರಲ್ಲಿ ನಾಲ್ಕು ಮೂವಿ ಅಷ್ಟೇ ಕಣ ಬಂದಿರೋದು.
ಹ್ಞೂ
ಒಂದು ದರ್ಶನ್ ಸರ್ದು, ಇನ್ನೊಂದು ಸುದೀಪ್ ಅವ್ರದ್ದು, ಇನ್ನೊಂದು ಪುನೀತ್ ಅವ್ರದ್ದು, ಇನ್ನೊಂದು ಗಣೇಶ್ ಅವ್ರದ್ದು ಯಾವ್ದಾದ್ರು.
ಹ್ಞೂ ಹ್ಞೂ
ಇನ್ನು ಮಿಕ್ಕಿದಲ್ಲಿ ನೀನು ಕಾಣಿಸ್ಕೊಬೇಕಂದ್ರೆ ನೀನು ಎಕ್ಸ್ಟ್ರಾಡಿನರಿ ಆಗಿರಬೇಕು,
ಹೌದು.
ನಿನ್ಗೆ ಬ್ಯಾಕ್ಗ್ರೌಂಡ್ ಬೇಕು. ನಿಂಗೆ ಬ್ಯಾಕ್ಗ್ರೌಂಡ್ ಇಲ್ಲ, ನಾನು ನಿಂಗೆ ಕೊಡ್ತೀನಿ ಅಂತ. ಸರಿ ಅಂದ್ಬಿಟ್ಟು ನಾನು ಓಕೆ ಸರ್ ಮಾಡ್ತೀನಿ ಅಂತ ನಾನು ಆ ಪ್ರಾಜೆಕ್ಟ್ ಒಪ್ಕೊಂಡೆ.
ಹ್ಞೂ
ಸೊ ಸಿ, ಈವನ್ that ಅವರಲ್ವಾ, ಲೈಕ್ ಒಂದೊಂದು ಮೆಸೇಜ್ ಹೇಳೋರು like very accurate. Even Ramji sir ಇರ್ಬೋದು. I think ನಾನು ಅದೃಷ್ಟವಂತ ಅನ್ಸುತ್ತೆ. I am very lucky because like ಇಂಥವ್ರ ಹತ್ರ ನಾನು ಕೆಲಸ ಮಾಡಿದ್ದು.
okay.
ರಾಮ್ಜಿ ಸರ್ ಹತ್ರ ಬಂದೆ, ಅಲ್ಲೂ ಅಷ್ಟೇ ನಾನು ಕೇಳಿದ ಪೇಮೆಂಟ್ ಕೊಟ್ಟರು. I think ಸ್ಟಾರ್ಟಿಂಗ್ ನಾನು ಜಾಯ್ನ್ ಆದಾಗ
ಹ್ಞೂ ಹ್ಞೂ ಹಾಂ. ಆಗ ದುಬೈ ಜಾಬ್ ಎಲ್ಲ ಬಿಟ್ಟು ಬಂದಿದ್ರಿ ನೀವು?
ಎಲ್ಲ ದುಬೈ ಜಾಬ್ ಬಿಟ್ಟೆಲ್ಲ ಬಂದಿದ್ದು.
ಹಾಂ
ಬಂದ್ಬಿಟ್ಟು ನಾನು ಸರ್ಗೆ ಪೇಮೆಂಟ್ ಕೇಳಿದೆ. ಅವರು, I remember Ramji sir ಅವಾಗ 2500 rupees ಅಂತ ಹೇಳಿದ್ರು.
ಹಾಂ.
ನಾನು "Thank you so much, sir" ಅಂತ ಎದ್ಬಿಟ್ಟೆ ನಾನು.
okay. ಪರ್ ಡೇ. ಹಾಂ
ಅಲ್ಲ ಸರ್, ಆಗಲ್ಲ, ಯಾಕೋ ಅಂತೆಲ್ಲ ಕೇಳೋರು. ನಾನು ಹೇಳಿದೆ, ಸರ್ ಲಿಸನ್, ಇದು ನೋಡಿ, ಇದು ನನ್ನ ಪೇ ಸ್ಕೇಲ್, ನಾನು ಇಷ್ಟು ಅರ್ನ್ ಮಾಡ್ತಾ ಇದ್ದೀನಿ.
ಹಾಂ. ಹೌದು.
ಸೊ ನಾನು I wanted it like this. I principled my life like that.
Correct.
So ನಾನು ಅಲ್ಲಿ ಹೋದಾಗ ನನ್ಗೆ ಪಾಪ ರಾಮ್ಜಿ ಸರ್ ನನಗೆ ಫಸ್ಟ್ ಪೇಮೆಂಟೇ 6500 rupees ಕೊಟ್ಟರು, plus 500 fuel charges, 7000 rupees ನನಗೆ. ಅವಾಗ ಅವ್ರು ಯಾವಾಗಲೂ ಹೇಳೋ, ಲೋ ಹೈಯೆಸ್ಟ್ ಪೇಡ್ ಕಣೋ ನೀನೇ ಕಣೋ, ನಾನು ಯಾವ್ದಾದ್ರು ಶೋಗೆ ಹೋಗಿಲ್ಲ ಅಂದರೆ ಲೋ ಬಾರೋ ನೀನೇ ಕಣೋ ಹೈಯೆಸ್ಟ್, ಹಿಂಗೆ ಚುಚ್ಚಿ ಚುಚ್ಚಿ ಮಾತಾಡೋರು ರಾಮ್ಜಿ sir.
ನೈಸ್. Correct.
So I think I am very lucky to have all this people like in my life.
ಹ್ಞೂ ಹ್ಞೂ
Probably like I put my value also like that. ನಾನು ಹಂಗೆ ನನ್ನನ್ನು ವ್ಯಾಲ್ಯೂ ಮಾಡಿಕೊಂಡೆ. ಲೈಕ್ ಪ್ರಾಬಬ್ಲಿ ನಾನು ಮಂಗಳಗೌರಿ ಆದಮೇಲೆ ನಾನು ಯಾವುದೂ ಹಿಟ್ಟೇನು ಕೊಟ್ಟಿಲ್ಲ.
ಹೌದು.
I was jobless.
Correct
Seetharama, I was so confident that I'm going to do it because the show was like that.
correct
ಆಮೇಲೆ ಕಾಸ್ಟಿಂಗ್ ಹಂಗೆ ಇತ್ತು. So I wanted to be showcased as like really like some top notch guy ಅಂತ. ನನ್ಗೆ ಆ ಥರ ಬರಬೇಕಿತ್ತು, and it happened.
correct.
Probably like ನನ್ಗೆ ಗೊತ್ತಿಲ್ಲ, ಇದು ಎಷ್ಟೋ ಜನ ವಿಷನ್ ಮಾಡ್ತಾರೆ, ಮ್ಯಾನಿಫೆಸ್ಟ್ ಮಾಡ್ತಾರೆ, ಇದೆಲ್ಲ ಗೊತ್ತಿಲ್ಲ. ಬಟ್ ನಾನು ಮ್ಯಾನಿಫೆಸ್ಟ್ ಮಾಡಿದ್ದು ನನ್ಗೆ ಆಯಿತು.
Nice.
It helped me like in my way.
Correct.